ಆ ಆ ಈ ಈ ಎತ್ತುಗಳಿಗೆ ಮೇವು ಗಿವು ಹಾಕೋರು ಎಲ್ಲದಾರು ಏನೋ ಆಳುಗಳು ಸಾಕ್ ಸಾಕ್ ಮಾಡಿಟ್ಟಾರ. ಆ ತಗೋಪ್ಪ ತಗೋ, ತಿನ್ನ ತಿನ್ನ ಕಾಳಿಂಗ ತಿನ್ನ, ಆ ತಿನ್ನ, ಆ ತಗೋ ತಗೋ. ಆಯ್ತೈತಿ ಮಗಂದ ಭಾಳ ಕೆಟ್ಟೈತಿ. ಹ್ಮ್ ಆ ಹ್ಮ್ ಆ ಹ್ಮ್ ಆ ಬರ್ಲೆ ಬರ್ಲೆ ಬರ್ಲೆ. ಆ ಆ ಯವ್ವ ಮಗಳೇ, ಕೋಗಿಲೆ ಮಗಳೇ,
No, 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 no. No, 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 no.
ಏ ಯವ್ವ ಮಗಳೇ, ಕೋಗಿಲೆ ಮಗಳೇ, ಆ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ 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 ಬಾ.
No, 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 no.
ಬಂದಿನಯ್ಯಪ್ಪ ಹೇಳು.
ಆ ಯಾಕವಾ ಏನಾತ? ಸಿಟ್ಟ ನೆತ್ತಿಗೇರಿತ್ಲ? ಓಹೋ, ಮೊಹರಂಗೂ ಬಂದೇನ ಚೊಂಗೆತಿಲ್ಲ ಯಾಕ?
No, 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 no.
ನಿನ್ ಚೊಂಗ್ಯಕ್ಕ ಬೆಂಕಿ ಹಚ್ಚು. ನಿನ್ ಹಳೆ ಅದನ್ಲ ಜೋಗ್ಯ ಹೊಡೆದು ಹೊರಗ್ ಹಾಕ್ಯಾನ ನನಗ. ಹೋಗ ಅವನ್ ಜೊತೆ ಬಾಳಂಗಿಲ್ಲ.
ಏ ಏ, ನಿಂದ್ರ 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 ನಿಂದ್ರ. ಆ ನನ್ನ ಬಂಗಾರದಂತ ಮಗಳನ್ನು ಹೊಡೆದು ಹೊರಗೆ ಹಾಕ್ಯಾನವ. ಬರ್ಲಮ್ಮ ಮಂಗ್ಯಾನ ಮಗ, ಬಿಡಂಗಿಲ್ಲ ಅವನಿಗೆ. ನಡಿವ, ನಿಮ್ಮ ಅವ್ವ ಒಳಗ ಚೊಂಗೆ ಮಾಡ್ತಿರ್ಬೇಕ, ನೀನು ಹೋಗಿ ಚೊಂಗೆ ಮಾಡ ಹೋಗ್.
ಮತ್ ಚೊಂಗೆ ಮಾಡತ್ತಿಲ್ ನೀನು, ನನ್ ಜೀವನನ ಹಾಳಾಗ್ ಕೂತೈತಲ್ಲಿ. ಅವ್ ಹೊಡೆದ್ ಕಳ್ಸ್ಯಾನ, ನಿನ್ನ ಚೊಂಗೆ ಚಿತ್ತೈತೈತಿ. ಏ ನೀನ.
ಹಾ ಯಪ್ಪೋ, ನನ್ನ ಮಗಳಿಗೆ ಬಾಳ ಹೊಡೆದಿರ್ಬೇಕು ಇವ ಮಂಗ್ಯಾನ ಮಗ, ಒಯ್ದ ಸಾಕ್ ಸಾಕು ಮಾಡಿಟ್ಟಾನ. ನನ್ನ ಬಂಗಾರದ ಮಗಳ ಜೀವನ ಹಾಳಾಗತ್ತಿತ್ತು. ಬರ್ಲಿ ಅಮ್ಮ ಮಗ, ಕರ್ಲಾಕ್ ಬರ್ಲಿ ಈಗ. ನನ್ನ ಹೆಂಡತಿ ಕಳಸ್ರಿ ಕಳಸ್ರಿ ಮಾಮಾರ, ಕಳಸ್ರಿ ಕಾಕಾರ ಆತ ಬರ್ತಾನ ಅಲ್ಲಿಂದ. ಬರ್ಲಿ ಮಗ, ಅವನಿಗೆ ಬಿಡಂಗಿಲ್ಲ. ಹ್ಮ್ ಹ್ಮ್
ಜಗಳ ಮಾಡ್ತಾಳ ಮನಿಗ್ ಬರ್ತಾಳ, ಜಗಳ ಮಾಡ್ತಾಳ ಮನಿಗ್ ಬರ್ತಾಳ, ತಾವ್ರ ಮನಿಗ್ ಬರ್ತಾಳ. ಏನು ಅಡಿಗೆ ಸುಯಕ್ ಮಾಡಲ್ಲ, ಏನು ಮಾಡಲ್ಲ. ಏ ಎಲ್ಲದಿ ಎಲ್ಲದಿ ಏ
ಏ ಏ ಏ ಏ ಕೆಸಬಾಯ್, ಏ ಇಲ್ಲಿ ಬಾಯ್, ಇಲ್ಲಿ ಬಾಯ್, ಬಾರ ನನ್ನ ಹಡ್ಸಿಕೊಂಡ ಒಯ್ದ.
ಮಾಮಾರ ನಮಸ್ಕಾರ ರೀ.
ಆ ಏ ಏ ಏನ್ ಹಚ್ಚಿಲ್ಲ ಇದು?
No, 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 no.
ಆ ಒಂದ್ ವಾರ ಹೋಗಂಗಿಲ್ಲ ಹುಡುಗಿ ಮನಿಗೆ ಬರ್ತೈತಿ. ಆ ತಿಂಗಳದಾಗ ನಾಲ್ಕು ನಾಲ್ಕು ಸಲ ಇಲ್ಲೇ ಬರ್ತೈತಿ. ನಿನಗೆ ಚೆನ್ನಾಗಿ ಬಾಳಿ ಮಾಡ್ಕೊಂಡು ಬರೋ ಹೋಗಾಕ ಬರಂಗಿಲ್ಲ ನಿನಗ ಮಗನ. ಏನು ಬಂಗಾರದಂತ ಹುಡುಗಿ ಕೊಟ್ಟಿ ನಿನಗ, ನೀ ತಿಳಿಯಂಗಿಲ್ಲ, ಅಷ್ಟು ಬುದ್ಧಿ ಇಲ್ಲ, ಬರೇ ಮಾತ್ ಮಾತಿಗೆ ಬೆಳಿತಿ ಆಕಿಗೆ ಯಾಕ?
ಏ ಮಾಮ, ರೊಟ್ಟಿ ಮಾಡಂಗಿಲ್ಲ, ಮುಸುರಿ ತಿಕ್ಕಂಗಿಲ್ಲ, ನಾ ಕೆಲ್ಸಕ್ಕೆ ಹೋಗಿ ಬರ್ತಕ ರೊಟ್ಟಿ ಮಾಡ್ಬೇಕಿಲ್ಲ.
ಆ ಏ ನೀ ಮಾಡ್ಬೇಕಪ್ಪ. ಈಗ ನಿಮ್ಮ ಅತ್ತಿ ಕೈಯ ಕೈಗಾಗ ನಾ ಮಾಡ್ತೀನಿಲ್ಲ, ಮುಂಜಾನೆ ಹಾಕಿದ ಸೀರೆ ಒಗಿತೀನಿ, ಲಂಗ ಒಗಿತೀನಿ, ಕುಬಸ ಒಗಿತೀನಿ, ಮತ್ತ ಒಂದೊಂದ್ಸಲ ರೊಟ್ಟಿ ನಾನೇ ಬಡ್ದಿಲ್ಲ. ಹುಚ್ಚ ಹಡ್ಸಿಕೊಂಡ ಈಗ ಮಾಡ್ಕೊಂಡು ಬಂದ ಮೇಲೆ ಹೆಂಡತಿ ಬೇಕಾದ್ರ ಮಾಡ್ಕೋಬೇಕ, ಎಲ್ಲ ಮಾಡ್ಬೇಕಪ್ಪ.
ಏ ಮಾಮ, ನನಗ್ ಮಾಡಕ್ ಬರಂಗಿಲ್ಲ, ನೀ ಮಾಡಿರ್ಬೇಕ.
ಹ್ಮ್ ಮಾಡಾಕ್ ಬರಿಂದ್ರ ಒಂದ್ ಕೆಲಸ ಮಾಡ, ಒಂದ್ ಮೂರ್ ತಿಂಗಳ ರೊಟ್ಟಿ ಬಡಿಯೋದು, ಒಗ್ಯಾಣ ಒಗಿಯೋದು, ಮುಸ್ರಿ ಹೆಂಗ್ ತಿಕ್ಕುದು, ಅದು ಟ್ರೈನಿಂಗ್ ಕಳಿಸ್ತೀನಿ ನಿನಗ. ನನ್ನ ಮಗಳ ಬಂಗಾರದಂತ ಮಗಳ, ಅಕ್ಕಿಗೆ ಏನು ತ್ರಾಸ ಕೊಡಬಾರ್ದು, ಅಕ್ಕಿ ಮನ್ಯಾಗ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು. ಏನ ಮೊದಲ ರೊಕ್ಕ ನಾನ ಕೊಡ್ತೀನಿ, ಹೋಗಿ ಟ್ರೈನಿಂಗ್ ಹೋಗ, ಮುಸ್ರಿ ತಿಕ್ಕುತ್ತೆ ಹೆಂಗ ತಿಕ್ತಾರದು ಕಲ್ಕೋತ ಬಾ.
ಮಾಮ, ನಮ್ಮ ಅತ್ತಿಕಾಯ ಕೆಲಸ ಮಾಡ್ತೀನಿ ಅಂದ್ರ ನಿಮ್ ಮಗಳ ಕಾಯಿ ನಾನು ಮಾಡ್ಬೇಕಾ ಈಗ?
ಹೌದು ಬಾ, ಮತ್ತ ಮಾಡ್ಬೇಕ, ಹೆಂಡತಿ ಬೇಕಾದ್ರ ಮಾಡಬೇಕ, ರೊಟ್ಟಿನೂ ಬಡಿಬೇಕ, ಸಜ್ಜಿ ರೊಟ್ಟಿನೂ ಬಡಿಬೇಕ, ಚಪಾತಿನೂ ಮಾಡಬೇಕ, ಬದ್ನಿಕಾಯಿ ಪಲ್ಯನೂ ಮಾಡಬೇಕ.
No, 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 no.
ಏ ಮಾಮ, ನಾ ಅದೀನಿ ನೌಕರಿ ಗಂಡ, ಮುಂಜಾಳೆ ಆರಕ್ಕೆ ಹೋದ್ನಂದ್ರ ಎಂಟಕ್ಕೆ ಬರ್ತೀನಿ.
ಹಾ ರಾತ್ರಿ ನೀ ನೌಕರಿಗೊಂಡ ಅದೇ ಅಂತ ನಿನಗ್ ಕೊಟ್ಟಿನು ನನ್ನ ಬಂಗಾರ ಅಂತ ಮಗಳ.
ಹಾ ಮತ್ತ ಅದೇ ಹೇಳತ್ತೀನಿ ನಾನು, ಏನ್ ನೌಕರಿ ಮಾಡ್ಲೋ ಏನ್ ರೊಟ್ಟಿ ಬಡದ್ ನಿನ್ ಮಗಳಿಗೆ ಹಾಕ್ಲೋನ?
ಹ್ಮ್ ನೋಡಪ್ಪ ತಮ್ಮ, ಹಂಗಾದ್ರ ನಡೆಯಂಗಿಲ್ಲ.
No, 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 no.
ಈಗ ಎದಕ್ ಬಡ್ದಿ ಹೇಳ.
ಏ ಬಡ್ದಿಲ್ಲ ಮಾಮ, ಬರೇ ರೊಟ್ಟಿ.
ಹಾ ಮತ್ತ ಅಕ್ಕಿ ಹೇಳ, ಏ ನಿನ್ನ ಕರಿತೀನಿ ನನ್ನ ಮಗಳ. ಯಾವ ಅವಿ, ಏ ತಂಗಿ, ಏ ಯಾವ ಬಾ ಇಲ್ಲಿ, ಬಾ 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 ಇಲ್ಲಿ, ಬಾ ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಏ ಏ ನಿನಗ ಬಡ್ದಿಲ್ಲತ್ತಲ್ಲವ, ನೀ ನನಗೆ ಏನ್ ಹೇಳ್ತೀನಿ? ಮುಂದೆ ಬಾ, ಮುಂದೆ ಬಾ.
ಏ ಬಾಯ್ಲಿ ಮುಂದ್ ಬಾ, ಬಡ್ದಿನ ಅಣ್ಣ?
ನಿನಗ್ ಬಡ್ದಿಲ್ಲತ್ತವ, ನೀ ನನಗ ಬಡ್ದಿಲ್ಲ ಅಂತ ಹೇಳ್ತೀನಿ.
ದಿನ ಒಂದೊಂದ್ ಮಾತಿ ಬಡಿತಾನವ ನನಗ.
ಏ ಯಾಕೆ ಬಡಿತೀಯ?
ಏ ಮಾಮ, ಬರೇ ರೊಟ್ಟಿ ಮಾಡೋಣ ಬಡ್ದಿನ ಅಂತ ಹೇಳ್ತಾ.
ಹಾ ಏ ನೀ ಯಾಕೆ ರೊಟ್ಟಿ ಮಾಡಿಲ್ಲ?
ನಂಗ್ ರೊಟ್ಟಿ ಮಾಡಕ್ ಬರಲ್ಲ.
ಹಾ ನೋಡು.
ಏ ಮತ್ ಮತ್ತೆ ಚಪಾತಿ ಮಾಡಕ್ ಬರ್ತದಲ್ಲ, ಚಪಾತಿ ಮಾಡಬೇಕಿಲ್ಲ?
ಆ ತಿನ್ನಲ್ಲ ಚಪಾತಿ, ನೀ ರೊಟ್ಟಿನೇ ಬೇಕಂತ.
ಏ ಮತ್ತ ನೀ ಚಪಾತಿ ತಿನ್ನಂಗಿಲ್ಲ ಅಂದ್ರೆ ಹೆಂಗ? ನೀ ನೀ ಅಂತ ನೌಕರಿ ಗಂಡಲೇ?
ಏ ಮಾಮ, ಕಾವ್ ಆಗ್ತೈತಿ ಓ ಮಾಮ, ಕಾವ.
ಏ ಕಾವೇನು ಮತ್ತೆ ಈ ನಿಂತ ಹರಿದ ಹುಡುಗ ಕಾವು ಇರ್ಲಿಕ್ಕಂದ್ರ ಮತ್ತೆ ಯಾರು ನಮ್ಮಂತ ಮುದುಕರಿಗೆ ಕಾವಾಗ್ಬೇಕೇನ?
ಏ ಮಾಮ, ಆ ಕಾವಲ್ಲ ಓ ಮಾಮ, ಗೋಧಿ ಕೂತಿಂದ್ರ ಮೈಯಾಗ ಕಾವ್ ಏರ್ತೈತಿ.
ಮತ್ ಯಾವ ಕಾವ? ಕಾವ್ ಇರ್ತೈತಿ ಮಗ, ನೀನ್ ನುಚ್ಚ ತಿನ್ನ. ಏ ನುಚ್ಚು ಮಾಡಿ ಹಾಕಿ ಇವನಿಗೆ, ನುಚ್ಚು ತಿಂತಿಲ್ಲ?
ಹಾ ಅದವ್ರ ಮಾಡಕ್ ಬರ್ತೈತಿ, ಕೇಳಿ ನಿನ್ ಮಗಳಿಗೆ.
ಏ ಬರ್ತೈತಿ ನೀ ನುಚ್ಚು ಮಾಡಾಕ?
ಯಾ ಎಲ್ಲ ಮಾಡಾಕಿದ್ರು ಒಂದೊಂದ್ ಕೆಸರಿಟ್ಟು ಬಡಿತಾನಪ್ಪ, ದಿನ ಬಡಿತಾನ.
ಏ ಮಗ ನಿನಗೆ ಮೆಟ್ಲೆ ಹೊಡಿತೀನಿ, ನನ್ನ ಮಗಳಿಗೆ ನೀ ಬಡದಂದ್ರ ಮತ್ತೆ ನೋಡಕ್ ನೋಡ ಮತ್ತೆ ಮತ್ತೆ ನಿನಗೆ.
ಏ ಮಾಮ, ಇವು ಐದು ಬಾಳ ಹಚ್ಚಲಕ್ಕಿಗಿನ ಸುಮ್ಮನೆ ಹೊಡಿಲಿ, ಹಿಂಗ ಹಚ್ಚಿ ತೋರ್ಸಿನ ಮಾಮ, ಹೊಡ್ಯಂಗಿಲ್ಲ.
ಏ ಈಗ ಹಚ್ಚಿಲ್ಲ, ಈಗ ಹಚ್ಚಿಲ್ಲ, ಹಿಂಗ ಐದು ಬಾಳ ಹಚ್ಚಿಲ್ಲ ಈಗ.
ಯಪ್ಪ, ಬರೀ ನಿನ್ ಮುಂದ್ ಹೋಳ್ ಬಿಡಾತಾನಪ್ಪ.
ಏ ಯಾಕೋ ಹೋಳಿ ಆಗ್ಬಿಡ್ತೀಯ?
ಏ ಹೋಳೆಲ್ಲ ಸುಳ್ಳು ಹೇಳಾಕ್ತಾರಂತ ಹೇಳ್ತಾ.
ಹಾ ಏ ನೀವು ಸುಳ್ಳು ಹೇಳತ್ತೀವೋ ನೀ ಸುಳ್ಳು ಹೇಳತ್ತೀನಿ, ನನಗೆ ಒಟ್ಟ ನನಗೆ
ಏ ನಿನ್ನ ಅಪ್ಪ ತಿಳಿಯಂಗ ಹೇಳು ನೀನು.
ಏನ್ ತಿಳಿಯಂಗಿಲ್ಲ, ಬರಂಗಿಲ್ಲ ಹೋಗ್. ನೀ ಯಾಕ್ ಬಂದಿ ಇಲ್ಲಿ ನಮ್ಮ ಅಪ್ಪನ ಮನೆಗೆ?
ಏ ನಿಮ್ಮ ಅಪ್ಪನ ಮನೆಗೆ ನಾ ಬರ್ಲಾರ್ದ ಯಾರು ಬರ್ಬೇಕಾ? ಇಲ್ಲಿ ಬಂದ್ ಕೂತಿ ನಿಮ್ಮ ಅಪ್ಪನ ಮನ್ಯಾಗ.
ಎದಕ್ ಬಂದಿ ಇಲ್ಲಿ?
ಏ ನೀವು ಜಗಳ ಮಾಡಬೇಡ್ರಿ. ನೀ ಬಂದಿ ಈಗ ನನ್ನ ಮಗಳಿಗೆ ಬಡಿಬಾರ್ದು. ಈಗ ನೀನ ಅಡಿಗೆ ಮಾಡಿ ಹಾಕುದಿದ್ರ ನನ್ನ ಮಗಳಿಗೆ ಕರ್ಕೊಂಡು ಹೋಗ್ನಿ, ಇಲ್ಲಿಕಂದ್ರೆ ನನ್ನ ಮಗಳ ನಿನ್ ನಿನ್ ಜೊತೆ ಕಳ್ಸಂಗಿಲ್ಲ ನೋಡು.
ಏನು ನಾ ಅಡಿಗೆ ಮಾಡಿ ಹಾಕ್ಬೇಕಾ?
ಹಾ ಹೌದು, ನನ್ ಕಡೆ ಇಲ್ಲ ಐವತ್ತು ಎಕರೆ ಹೊಲ ಬಿದ್ದೈತಿ, ಇಲ್ಲೇ ಹಾಳಾಗಿ ದುಡಿ, ಇಲ್ಲೇ ಮನ್ಯಾಗ ಬೀಳ. ನೀ ಈಗ ನಿನ್ನ ಅತ್ತಿಗೂ ಈಗ ಮೊದಲು ರೊಟ್ಟಿ ಮೊದಲಿನಂಗ ರೊಟ್ಟಿ ಬಡದಾಗ ಆಗಲ್ಲ. ನೀನ್ ಅಲ್ಲಿ ಬಿಜಾಪುರ್ನಾಗ ಸಿಟ್ಯಾಗ ಬಾಡಿಗೆ ಮನ್ಯಾಗ ಬೀಳ್ತಿ, ಇಲ್ಲೇ ಬಂದು ಬೀಳ ನನ್ನ ಮನ್ಯಾಗ. ಆ ರೊಟ್ಟಿ ಮೂರ್ ಹೊತ್ತು ರೊಟ್ಟಿ ಮಾಡಿ ನಮ್ಮ ಮೂರು ಮಂದಿಗೆ ಹಾಕ, ಇಲ್ಲೇ ಹೊಲ್ದಾಗ ಕೆಲಸ ಮಾಡ್ಕೊತ ಬಿಡು. ಹೌದಿಲ್ಲ?
ಅಂದ್ರ ನಿಮ್ಮ ಮನ್ಯಾಗ ನಾ ಆಳಾಗ್ಲ್ಯಾ?
ಏ ಆಳ್ ಯಾಕೋ ಹಳೆ ಅದೇನಿ. ಆ ಇದು ಮಾವನ ಮನ್ಯಾಗ ರೊಟ್ಟಿ ಬಡ್ದ ನನ್ನ ಆಳತ್ತಾರ ಏನದಕ್ಕ?
ಏ ಮಾಮ, ನಾಲ್ಕು ಮಂದಿ ನೋಡಿದಾರ ಬೈತಾರ ಹೋ ಮಾಮ.
ಏನ ಯಾರು ಬಯಂಗಿಲ್ಲ, ಯಾರು ಬಯಂಗಿಲ್ಲ, ಯಾರು ಬಯಂಗಿಲ್ಲ. ನೀ ಮಾಡಕ್ ತಯಾರಿರು ಬರೇ ಸಾಕಷ್ಟ.
ಯಪ್ಪೋ ಅವ ಏನು ಮಾಡಲ್ಲಪ್ಪೋ, ನೀ ಕಳ್ಸಿಲ್ಲ ಇಲ್ಲಿ ಇಟ್ಕೋಬೇಡ ನೀನ್. ಅವ ಏನು ಮಾಡಲ್ಲ, ನನಗ್ ಹೊಟ್ಟಿತಾನ ಬರೀ ಅವ.
ಏ ನೀ ನೌಕರಿ ರಾಜೀನಾಮಾ ಕೊಡ್ತಿಲ್ಲ, ರೊಟ್ಟಿ ಬಡ್ಯಾಕ ನನ್ನ ಮನ್ಯಾಗ ಬರ್ತಿಲ್ಲ?
ಏಯ್ ನಿಮ್ಮ ಅಪ್ಪನ ಮುಂದೆ ಬ ಇದು ಮಾಡಾತಿ, ನಾಟಕ ಮಾಡಾತೇನ?
ಯಾರ್ ನಾಟಕ ಮಾಡಾತ್ತಾರ?
ಕಳಸತ್ತೇಳ್ತಿ.
ನೀನೇ ಮಾಡಾತಿ ನೋಡ್.
ಏ ನನ್ನ ಬಂಗಾರ ಅಂತ ಮಗಳಿಗೆ ನಿನಗ ಕೊಟ್ಟ ಕೇಸಿ ನಾನು ತಪ್ಪು ಮಾಡಿನ ಹೋ ಮಗನ. ನೀ ರೊಟ್ಟಿ ನಿನಗ ರೊಟ್ಟಿ ಇದು ಮದುವೆಗಿಂತ ಮೊದಲ ಹೇಳ್ಬೇಕಿಲ್ಲ, ನಾನು ರೊಟ್ಟಿ ಬಡ್ಯಾಕ ಬರ್ತೈತೆ ಇಲ್ಲೋ, ನಾನು ರೊಟ್ಟಿ ಬಡ್ಯಾಕ ಬರಂಗಿಲ್ರಿ ಅಂತ ಹೇಳ್ಬೇಕಿಲ್ಲ.
ನೀ ಕೇಳ್ಬೇಕಿಲ್ಲ, ನೀ ಕೇಳಿಲ್ಲ, ಅವ ಹೇಳಿಲ್ಲ.
ಏ ನಿನಗ ನೀನ ಅಂದಿಲ್ಲ ಮಗ ನೌಕರಿ ಗಂಡ ಬೇಕು ನೌಕರಿ ಗಂಡ ಬೇಕು ಅಂತ ಹೇಳಿದಿನ, ಇವನಿಗೆ ಹಾಕಿನಿ ನಿನ್ ಗಂಟ.
ಅವ ಎಲ್ಲಿ ನೌಕರಿಗೆ ಹೋಗ್ತಾನ? ಮೂರತ್ ಬರೀ ಮನ್ಯಾಗ ಇರ್ತಾನ.
ಏಯ್
ಏ ಏ
ಬರೇ ಮನ್ಯಾಗ ಹೋಯ್ತಿಕೆ ರೊಟ್ಟಿ ಮಾಡಾಕು, ಅದು ಮಾಡಾಕು, ಉಪ್ಪಿಟ್ಟು ಮಾಡಾಕು, ಬರೀ ಬೇಡಿದ್ ಕೇಳ್ತಾನ.
ಯಾಕೋ ಮಗನ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡು ಹೋಗಿ ನನ್ನ ಮಗಳಿಗೆ?
ಏ ಮಾಮ, ನಮ್ಮ ಓಣ್ಯಾಗ ನಾಲ್ಕು ಮಂದಿ ಕೇಳದ ನೌಕರಿ ಹೊಕ್ಕಿ ನೋ ಮಾಮ, ಈಕೆ ಸುಳ್ಳು ಹೇಳ್ತಾ.
ಹಾ ಏ ಆ ನಾಲ್ಕು ಮಂದಿನ ಹೇಳಿದ ಮೇಲೆ ನಿನಗೆ ಕೊಟ್ಟಿನ ನನ್ನ ಮಗಳ.
No, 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 no.
ಏ ಮಾಮ, ನಾಲ್ಕು ಮಂದಿ ನೋಡಿ ಕೊಟ್ಟಿಯಾ?
ಹಾ ಹಾ ನಾಲ್ಕು ಮಂದಿನ ಕೇಳೇ ಕೊಟ್ಟಿನಿ, ನೋಡಿ ಕೊಟ್ಟಿಲ್ಲ. ನಡೀನಿ ಒಳಗ ನಡೀನಿ.
ಏ ಅಪ್ಪ ಮಗ ಏನ್ ತಲಿ ತಿರ್ಕದಿರು ನೀವು?
ಏನ್ ತಲೆ ತಿರ್ಗತಿ ಇನ್ನೇನತಿ? ನಾನು ತಲೆ ತಿರ್ಗತಿ ನಮಗ ನನ್ನ ಮನೆಗೆ ಬಂದ ನನ್ನ ಮಗಳಿಗೆ ಹೊಡದ್ ಕೇಸಿಂದ ನಮಗ ತಲೆ ತಿರ್ಗತಿ. ನೀ ನೀ ಏನ ನೀ ಹಳೆ ಹಳೆ ಅದಿಯೋ ಗುಳಿ ಅದಿಯೋ?
ಏ ಮಾಮ, ರಾಂಗ್ ಆಗ್ಬೇಡ, ನೀ ಕೂತ್ ಮಾತಾಡಿ ನಡಿ.
ಏನ್ ಕೂತ? ಏ ನನ್ನ ಮನ್ಯಾಗ ಕುರ್ಚಿನೂ ಇಲ್ಲ ಏನೂ ಇಲ್ಲ, ಒಂದ ಕುರ್ಚಿ ಐತಿ ಅದು, ಅದ್ರೊಳಗ ನಾ ಅದ್ರ ಮ್ಯಾಗ ನಾ ಕುಂಡಿರ್ತೀನಿ, ನಿನಗ ಜಾಗ ಇಲ್ಲ ಇಲ್ಲಿ.
ಕಟ್ಟೈತ್ಲಾ ಇಡ್ ದೊಡ್ಡ ಕಟ್ಟಿ ಕತ್ತಿ ಕುಂಡ್ರ ಕಟ್ಟಿ ಮ್ಯಾಲ.
ಈ ಈ ಕಟ್ಟಿ ನಂದೈತಿ, ನನ್ನ ಮುದುಕಿಂದ ಐತಿ, ನನ್ನ ಮಗಳದೈತಿ, ನಿಂದಿಲ್ಲ. ನನ್ನ ಮಗಳಿಗೆ ಹ್ಯಾಂಗ ಹೊಡಿದೀನಿ ಮಗನ ನೀ?
ಕೇಳಪ್ಪ ಹಂಗ.
ಹಳ್ಯಾ ಕಿಮ್ಮತ್ತ ಇಲ್ಲ ಏನೇನು?
ಹಳ್ಯಾಕ ಕಿಮ್ಮತ್ ಯಾವಾಗ ಬರ್ತೈತಿ ಗೊತ್ತೈತಿನ? ಮಾವನ ಮನೆಗೆ ಬಂದ ಅತ್ತಿ ಮನೆಗೆ ಬಂದ ರೊಟ್ಟಿ ಬಡಿಬೇಕು, ಆವಾಗ ಕಿಮ್ಮತ್ತ ಬರುದು. ರೊಟ್ಟಿ ಬಡದ ಹಾಕಿದ್ರ ಹಳೆ ತರ ಅದಕ್ಕ, ಇಲ್ಲಿಕಂದ್ರ ಹಳೆ ಅನಾಗಿಲ್ಲ. ರೊಟ್ಟಿ ಬಡ ಹಾಕಿದ್ರ ನಿನಗೆ ರೊಟ್ಟಿ ರೊಟ್ಟಿ ಬಡದ ನನ್ನ ಮಗಳಿಗೆ ಹಾಕಿದ್ರ ನಿನ್ನ ಕಳ್ಸಿದ್, ಇಲ್ಲಿಕಂದ್ರ ಕಳ್ಸಂಗಿಲ್ಲ. ಹೋಗ್ ಬಾ ಬಾನಿ ಕುಂದ್ರ ಬಿ ಇಲ್ಲಿ.
ಏನ್ ಮಾತಾಡ್ತಿ ಹೋ ಮಮ್ಮ, ಏನ್ ಮಾತಾಡ್ತಿ?
ಏನ್ ಮಾತಾಡ್ತೀನಿ?
ಎಲ್ಲಾರು
ಕನ್ನಡ ಕನ್ನಡ ಮಾತಾಡ್ತೀನಿ.
ಮಾವನ ಮನ್ಯಾಗ ಯಾರು ರೊಟ್ಟಿ ಬಿಡ್ತಾರ?
ಯಾಕೆ ಬಡಂಗಿಲ್ಲ? ಈಗ ಅಲ್ಲಿ ಪಕ್ಕದ ಮನೆ ನಮ್ಮ ಸಿದ್ದಪ್ಪ ಅದಲ್ಲ, ಆ ಅವನಿಗೂ ಒಬ್ಬಗಿರಿ ಮಗ, ಆ ಅವನ ಮಗ ಅದಲ್ಲ, ಇಲ್ಲೇ ಹೊಲದಾಗ ಬಿದ್ದಾನ ಮೆಟ್ಟದಾಗ, ದಿನಾ ರೊಟ್ಟಿ ಬಿಡ್ತಾನೋ, ಏನ್ ಚಂದ ರೊಟ್ಟಿ ಬಿಡ್ತಾನೋ ಯಪ್ಪ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಗೊಂಜಾಳ
ಹಾ
No, no,
ರೊಟ್ಟಿ.
ಬಾರಿ ಬಿಡ್ತಾನ ನೋಡ. ಈಗ ನನಗ ಮೊನ್ನೆ ನನಗ ಬಂದ ಕೇಸ ನನಗ ಬೈಲಾಗ್ತಿದ್ದ, ಏನು ನಿನ್ನ ಮಳೆ ಹಳ್ಯಾಗ ನೀನ್ ರೊಟ್ಟಿ ಬಡ್ಯಾಗ ಬರಂಗಿಲ್ಲ ಅಂತ ಕೇಳತ್ತಿದವ.
ಏ ಯಾವ ಕೇಳವ, ಎಲ್ಲಾರು ಅದೇ ಮಾಡ್ತಾರ, ನಾ ರೊಟ್ಟಿನ ಬಿಡ್ತಾರ ಮನ್ಯಾಗ ಬಂದ.
ಹಾ
ಹೋ ಯಾಕ್ ಮಾಡಲ್ಲ ಯಪ್ಪ, ಆಕಿ ನನ್ ಫ್ರೆಂಡ್ ಇದ್ಲಲ್ಲ ಕವಿತಾ ಅಂತ ಹೇಳಿ ಧಾರವಾಡದ ಸಾಲಿ ಕಲಿತಿದ್ಲಲ್ಲ, ಆಕಿನ ಗಂಡು ಕೊಟ್ಟಾರ ನೋಡಲ್ಲಿ.
ಹಾ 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 ಹಾ
ಆಕಿನ ಗಂಡ ಎಲ್ಲಾ ಮಾಡ್ತಾನಂತ, ಕುತ್ತಲ್ಲೇ ಊಟ ಕುತ್ತಲ್ಲೇ ನೀರ್ ಎಲ್ಲಾ ತಂದ್ ಕೊಡ್ತಾನಂತ. ನೀ ಅಂತವನಿಗೆ ಅಪ್ಪ.
ನೀ ಮೊದಲು ಹೇಳ್ಬೇಕಿಲ್ಲ, ನಾನ್ ನಿನಗ ಅವನಿಗೆ ಕೊಡ್ತು ಬಿಡ್ತಿದ್ದೆ.
ಆಕಿನ್ ಮದ್ವೆ ಆಗಿತ್ತು
ಹೌದು, ಮದ್ವೆ ಆಗಿತ್ತ.
ಏಯ್ ನೀವಿಬ್ರು ಯಾರಿಗಾರ ಕಲ್ಸಿರಿ?
ನಾ ಏ ಯಾ ಏನ್ ಕಳಿಸ್ತೀರಿ?
ನೋಡಪ್ಪ.
ಅಳ ಯಾರು ರೊಟ್ಟಿ ಬಡಿದ ಕಲಿತಾರ?
ಏ ತಮ್ಮ, ಈಗ ಮುಂದೆ ಏನ ಅದು ಹೇಳ.
ಏಯ್ ನಾನು ರೊಟ್ಟಿ ಗಿಟ್ಟಿ ಬರಂಗಿಲ್ಲ, ನಾನು ನೌಕರಿ ಮಾಡವನ.
ಯಾದ್ ಹೋಗ್ಬಿಡು ನೀ ಇಲ್ಲಿಂದ.
ಏಯ್ ಸೀದಾ ಮಾತಾಡಿ. ನಿಮ್ಮ ಇದು ಅಪ್ಪ ಕೂತಾನ ಮಗ್ಗಲ್ದಾಗ ಇದು ಮಾಡ್ತೇನೆ, ನಾಟಕ ಮಾಡ್ತೇನ?
ಏ ಒಬ್ಬಕ್ಕಿ ಮಗಳ ಐವತ್ತು ಎಕರೆ ಹೊಲದ ಸರ್ದಾರ್ನೇ ಅದಾಳಕ್ಕಿ, ನಿನಗೆ ಹ್ಯಾಂಗ ಕಳಿಸ್ಲಿ?
ಏ ಮಾಮ, ನೀ ಹಗಲೆಲ್ಲ ಐವತ್ತು ಎಕರೆ ಐವತ್ತು ಎಕರೆ ಅಲ್ಲಕ್ ಹೋಗ್ಬೇಡ ನೀ.
ಹಾ, ಮತ್ತೇನ್ ಅನ್ಬೇಕಾ?
ಇಲ್ಲ ನಾ ನೀನ್ ಆಳ ತಿಳ್ಕೊಂಡೆ ದುಡ್ಲಾಕ ಬಂದ ತಿಳ್ಕೊಂಡಿನಿ,
ಏ ನೀ ಏನೀಗ ನಿನ್ನ ಮಗಳ ಕಳ್ಸಂಗಿಲ್ಲ ನೋಡಿ, ಏನ್ ಮಾಡ್ತದಿ? ನಾಲ್ಕು ಮಂದಿ ನ್ಯಾಯ ಪಂಚಾಯತ್ ಜಮಾಸ್ನಿ ನಡಿ, ಕರ್ಕೊಂಡು ಹೋಗವ.
ಕರ್ಕೊಂಡೇ ಹೋಗವನ.
ಏ ತಗೊಂಡ್ ಬರ್ಲೆ. ಏ ಹಣಮೆ ಬರ್ರಿ ಅಲ್ಲಿ, ಇವ್ನಿಗೆ ಹಾಕ್ರಿ ಗುದ್ರಿ ಇವನಿಗೆ, ಬಿಡಬ್ಯಾಡ್ರಿ ಇವನಿಗೆ.
No, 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 no.
ನಿನ್ನ ಮಗನ ತಂಬಾಕ್ ತಿಂತೀನಿ.
ಏ ಮಾಮ, ಏನ್ ಹೊಡಸ್ತೇ ನನಗ?
ಹಾ ಏ ಬರ್ರಿ ಬರ್ರಿ, ಏ ಬಾರ ಹನುಮಂತ ಇಲ್ಲಿ ಬಾ, ತಗೊಂಡ್ ಬಾ, ಅದು ಬಡಿಗೆ ತಗೊಂಡ್ ಬಾ.
ಏ ಇಲ್ಲ ಮಾಮ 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 ಮಾಮ. ಏ ಮಾಮ ಕರಿಬೇಡ, ಓ ಮಾಮ ಕರಿಬೇಡ ಕರಿಬೇಡ.
ಹಾ ಯಾಕೆ
ರೊಟ್ಟಿ ಮಾಡೋದ್ ನೀನೇ ಕಲಿಸ್ತ್ಯಾ ಏನ್ ನಾನೇ ಕಲಿಬೇಕ?
ನಾ ಕಲಿಸ್ತೀನಿ? ಏ ನಿಮ್ಮ ಅತ್ತೆ ಅದಾಳ, ಏ ನನಗೂ ಬರ್ತೈತಿ, ನಿಮ್ಮ ಅತ್ತಿ ಕೈಯಾಗ ನಾನು ದಿನ ರೊಟ್ಟಿ ಬಿಡ್ತೀನಿ, ನಾ ನಾ ಕಳಿಸ್ತೀನಿ.
ನಮ್ಮತ್ತೆ ಕಲಿಸ್ತಾ? ಹ್ಞೂ, ಈಗ ನಾನು ರೊಟ್ಟಿನ ಬಿಡುದ?
ನಿನಗ ನನ್ನ ಮಗಳು ಬೇಕಾದ್ರ ರೊಟ್ಟಿ ಬಡಿಯೋದು ಕಲಿಬೇಕ. ಹೇಳ ಯವ್ವ.
ಹ್ಮ್ ನಾ ಬೇಕಂದ್ರ ರೊಟ್ಟಿ ಬಡ್ರ ಕಲಿ ಹೋಗು.
ಹಾ ಕಲಿತಿ ಈಗ? ಹ್ಞೂ ಅನ್ನೋ, ಈಗ ನಾ ಹಣಮ್ಯಾಕ ಕರಿತೀನಿ.
ಏ
ಹಣಮಂತ
ಕಲಿತೀನಿ ಕಲಿತೀನಿ
ಕಲಿತಿ? ಹಂಗಂದ್ರ ಕ ತಂಗಿ ಒಂದ್ ನಾಲ್ಕು ಕಿಲೋ ಚಜ್ಜಿ ಹಿಟ್ಟ, ಒಂದ್ ನಾಲ್ಕು Kilo ಗೋಧಿ ಹಿಟ್ಟ, ಒಂದ್ ಒಂದ್ ಐದ್ ಕಿಲೋ ಜೋಳದ ಹಿಟ್ಟ ಕಲಸ್ ನಡಿ.
No, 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 no.
ಮಾಮ.
ಹಾ
ನನಗ ದನಾಗಿನ ಮಾಡಿ ನಾಟ್ ಇಟ್ಟು ರೊಟ್ಟಿ ಬಿಡ್ಲಾಕ.
ಏ ದನ ಇಲ್ಲ ಮನುಷ್ಯ ಅದೀನಿ, ಆದ್ರ ನಾವು ದನಗತಿ ತಿನ್ನೋರು ಅದಾರಲ್ಲ. ನಡಿ ನೀ ರೊಟ್ಟಿ ಮಾಡಿ ನಡಿ, ನಡಿ ತಂಗಿ, ನೀ ಹಿಟ್ಟು ಕಲಸ್ ನಡಿ.
ಕಲಿಸ್ತೀನಿ, ಕಳ್ಸ ಅವನಿಗೆ.
ಹಾ ಕಲಸ್.
ಏ
ಏ ಏ ಯಾಕ ನಡಿ, ಹಿಟ್ ನೀ ಹೆಂಗ್ ಕಲಸ ಹೆಂಗ್ ಕಲಸ್ತಾರ ಅದನ್ನ ನೀನ್ ಕಲಸ್ತೀನಿ, ನಡಿ ಒಳಗ್ ನಡಿ. ಹೇಳ ಏ ನನ್ನ ಮಗಳು ಬೇಕಿಲ್ಲ ನಿನಗ?
ಏ ಬೇಕು ಮಾಮ.
ಏ ಇಡ ಚಪ್ಲಿ ಬಿಡಿ ಇಲ್ಲಿ ಒಳಗ. ಆ ಮಾವನ ಮನೆ ಅಂದ್ರ ಗುಡಿ ಇದ್ದಂಗ, ನಡಿ ಒಳಗ್ ನಡಿ. ಚಪ್ಪಲಿ ತಗೊಂಡ್ ಹೋಗಿ. ಏ ಹಾ ನಡಿ ಒಳಗ್ ನಡಿ. ಹಾ ಅಯ್ಯ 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 ನಾ ಗೆದ್ದೆ ನಾ ಗೆದ್ದೆ.
ಯಪ್ಪಾ, ಇವ್ರು ನೋಡಿದ್ರ ಚಕ್ಕ ಆಡ್ಲಾತ್ರ ನಂದು ನೀರ ಎಲ್ಲಿ ಬೇಕಾದ್ರೆ ಬಸಿಲಾತಾವ್.
ಹಾ
ಅಟ್ ರೊಟ್ಟಿ ಮಾಡಿ
No, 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 no.
ಯಾಕೋ ನೀ ಯಾಕೆ ಹೊರಗೆ ಬಂದಿ?
ಸಾಕ್ ಸಾಕಾಯ್ತು ನಿನ್ನ ಸವಾಸ ಸಾಕ್ ನನಗ.
ಯಾಕ ರೊಟ್ಟಿ ಬಿಡ್ದ? ಏ ರೊಟ್ಟಿ ಎಟ್ಟ
ನಿನ್ನ ಮಗಳನು ಬೇಡ ನೀನು ಬೇಡ, ಹೋಗ್ತೀನಿ ನಾ ಊರಿಗೆ.
ಯಾಕ?
ಅಲ್ಲಿ ಇನ್ನ ಇದ್ರಿಬೇಕ್ ನೋಡು, ಹೋಗ್ ಮಾಡು ಹೋಗು.
ಸಾಕ್. ಇಲ್ಲಿ ನೋಡಿ ನೀರ ನೋಡಿ ನನ್ನ ಮೊತ್ತಿ ಮೇಲೆ
ಏ ಬರೀ ಮೂತಿ ಮ್ಯಾಗ ನಾ ನಾ ರೊಟ್ಟಿ ಬಿಡೋದ್ನಾಗ ನನಗೆ ಎಲ್ಲಿ ಎಲ್ಲಿಂದ ನೀರ್ ಬರ್ತಾವ ನನಗ್ ಗೊತ್ತು ಮರಾಯ.
ಇದ್ರಾಗೂ ಬಸದಾವ.
ನಿಮ್ಮ ಅತ್ತಿ ಭಾಳ ಡೇಂಜರ್ ಅದಾರ. ಏ ಎಲ್ಲಿದ್ಯಾ ಬಾರ ಹೊರಗ ಕರ್ಯಾನ ನಿಮ್ಮ ಅತ್ತಿಗೆ.
ಕರಿಬ್ಯಾಡು ಮರ, ಅವರೇ ಹಚ್ಚಿದ್ದು ಎಲ್ಲ ಆಗ ಒಳಗೂ ನೀರ್ ಬಸದಾವು.
ಹಾ ಒಳಗು ನೀರ್ ಬಸ್ದಾವಿಲ್ಲ, ಬರೋಬ್ಬರ ಐತಿ.
ಹಾ ಏ ಮಾಮ, ಒಂದ್ ಕೆಲ್ಸ ಮಾಡ, ನಿನ್ ಮಗಳ ಕಳ್ಸಿಕೊಡು, ನಾನೇ ರೊಟ್ಟಿ ಮಾಡ್ತೀನಿ, ಕರ್ಕೊಂಡ್ ಹೋಗ್ಬಿಡ್ತೀನಿ ನಾ ನಿನ್.
ಪ್ಯಾಂಟ್ ಹಸಿ ಆಗಿತ್ತನ? ಹಾ ಏನ ಟ್ರೈನಿಂಗ್ ಬರೋಬ್ಬರಿ ಆಗತ್ತಿಲ್ಲ?
ಹಾ ಸಾಕೇ ಸಾಕು.
ಬರೋಬ್ಬರಿ ಆಗೈತಿ ಟ್ರೈನಿಂಗ್.
ಇನ್ನೊಮ್ಮೆ ನಾ
ಯಾವ ಈಗ ಅವ ಹೆಂಗಂದ್ರ ರೊಟ್ಟಿ ಮಾಡಿದ್ ಕಲ್ತಾನ ಈಗ.
ಹ್ಮ್
ಆ ಮತ್ತ ಒಣಗಿ ಮಾಡಿದ್ ಕಲ್ತಿಲ್ಲ ಏನ? ಒಣಗಿ ಮಾ ಒಣಗಿ ಮಾಡಕ್ ಬರ್ತೈತಿ?
ಏ ಮಾಡ್ತೇನಮ್ಮ, ಅಲ್ಲೇ ಹೋಗಿ ಕಲಿತೀನ ನಿನ್
No, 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 no.
ಹಾ ಕಲಿತ್ ಹಾ
ಮಗಳ ಕಲಿಸ್ತಾ. ಹಾ
ಅವನಿಗೆ ಹೇಳಪ್ಪ, ಹೊಡೆದ್ ಏನಾರ ಕಳ್ಸಿದ್ನಾದ್ರ ಇನ್ನೊಂದ್ಸತಿ ಬರಲ್ಲ ಅಂತ ಹೇಳ ಅವನಿಗೆ.
ಏ, ಬರ ನೀ ಈ ಕಡೆ ಬರಬೇಡ, ಬರೇ ಫೋನ್ ಮಾಡ. ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಫೋನ್ ಹಚ್ಚಿ S P D S P ಕಳಿಸ್ಬಿಡ್ತೀನಿ ಅಲ್ಲೇ.
ಏ ಅಂತದೆಲ್ಲ ಇದು ಮಾಡಲ್ಲ ನಾ, ಕ- ಕಲಿತೀನಿ. ಹೇಳ ಹೇಳು.
ಹಾ ಏ ಈಗ ಈಗ ರೊಟ್ಟಿ ಮಾಡಕ್ ಬರ್ಲಾತೈತಿ ಅವನಿಗೆ. ಶಿಸ್ತಾಗಿ ಪಲ್ಯ ಗಿಲ್ಯ ಮಾಡಿ ನಿನಗೆ ಚಲೋತನ ಹಾಕಿ ಈಗ ನಾ ಮುಂದ ಒಂದ್ ಯಾ ಒಂದ್ ಒಂದ್ ವಾರನಾಗ ಬರ್ತೀನಿ. ಹಾ ಏನ ಏನ್ ನಿಂದ ಈಗ?
ಏನೂ ಇಲ್ಲ ಮಾಮ, ನಾ ಕರ್ಕೊಂಡ್ ಹೋಗ್ತೀನಿ ಎಲ್ಲ ರೊ- ರೊಟ್ಟಿನೂ ನಾನೇ ಮಾಡ್ತೀನಿ, ಅಡಿಗೆ ನಾನೇ ಮಾಡ್ತೀನಿ.
ಹಾ
ನಿನ್ನ ಮಗಳಿಗೆ ರಾಣಿ ಹಂಗ್ ಕುಂಡ್ರಸ್ತೀನಿ, ಆಯ್ತಾ?
ಆಯ್ತಾಯ್ತು, ಅಷ್ಟ್ ಮಾಡ್ರಿಪ್ಪ, ಚೆನ್ನಾಗಿ ಜೀವನ ಮಾಡ್ರಿ ಮತ್ತ.
ಏ ಏ ತಗೋ ತಗೋ, ಬ್ಯಾಗ್ ತಗೋ ಹೋಗುನು.
ಏ ತಂಗಿ, ಏ ತಂಗಿ, ಅವ್ನಿಗೆ ರೊಟ್ಟಿ ಮಾಡಕ್ ಬರ್ತೈತಿ ಈಗ, ಏನ ಚಪಾತಿನ ಮಾಡ್ಲಾಕ್ ಬರ್ತೈತಿ ಈಗ, ಎಲ್ಲ ಬರ್ತೈತಿ ಈಗ. ಆ ಪಲ್ಯ ಗಿಲ್ಯ ಮಾಡಿ ನೀ ಚೆನ್ನಾಗಿ ತಿನ್ನಿಸಿದ್ರ ಪಾಡ, ಇಲ್ಲಿಕಂದ್ರ ನನಗೆ ಅಲ್ಲಿ ಫೋನ್ ಮಾಡಿ ಹೇಳಿಬಿಡ. ಆ ಬರೋಬ್ಬರಿ ಅಲ್ಲೇ ಬಿಜಾಪುರದಾಗ ಬರ್ತಾನ ಮಾಡ್ಬಿಡ್ತೀನಿ ನಿನಗೆ.
No, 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 no.
ಹಾ ಹೌದಿಲ್ಲ?
ಏ ಫೋನ್ ಮಾಡಕ್ ಕೊಡಂಗೇ ಇಲ್ಲ, ನಾನೇ ಮಾಡ್ತೀನಿ ಎಲ್ಲ ಈಗ. ತಗೋ ತಗೋ, ಬ್ಯಾಗ್ ತಗೋ ಹೋಗುನು ನಡಿ.
ಹೌದಾ ಗಣಸ? ಹಾ ಹೆಂಡತಿ ಬೇಕಾದ್ರೆ ರೊಟ್ಟಿನೂ ಹೊಡಿಬೇಕ, ಆ ಮೊಸರನ್ನು ತಿಕ್ಕಬೇಕ, ಶಿರನು ತಿಕ್ಕ, ಅವನಿಗೆ ಹಂಗ ಒಗ್ಯಾಣ ಒಗ್ಯಾಕು ಹಚ್ಚವ ಏನ?
ಹ್ಮ್, ಎಲ್ಲಾನು ಮಾಡ್ತೀನಿ ಅಲ್ಲ.
ಹಾ ಹಾ ನೋಡ್ ನೋಡ್ ನೋಡ, ಅಲ್ಲೆಲ್ಲ ಹೋಗ್ತೀವಿ ಒಳಗ್ ಕ್ಯಾಮ್ರಾದಾಗ.
ನೋಡಿಲ್ಲ ನೀರ್ ನೋಡ್, ನೀರನ್ನು ನೋಡು. ಬಾ ಬರ್ರಿ.
ನಡಿ ಸೀದಾ ನಮ್ಮ ಮನೆ ನಡಿ. ಆ ಒಂದ್ ನನ್ನ ಮಗ, ನನ್ನ ಮಗಳಂದ್ರ ನನ್ನ ಮಗಳು ಏನಂತ ತಿಳ್ಕೊಂಡ ನೀವ? ಆ ಹಾ ಆ ಹೆಂಡತಿಗೆ ಗಂಡ ಬೇಕಾದ್ರ, ಗಂಡಗೆ ಹೆಂಡತಿ ಬೇಕಾದ್ರ ಎಲ್ಲರೂ ಕೂಡಿ ಹೊಂದಾಣಿಕೆ ಮಾಡ್ಕೊಂಡು ಬಾಳೆ ಮಾಡ್ಬೇಕ್ರಿಪ್ಪ. ಇದಕ್ಕ ಜೀವನ ಅನ್ನೋದು. ಆ ಹೆಂಡತಿ ಬೇಕಾದ್ರ ರೊಟ್ಟಿನೂ ಬಡಿಬೇಕ, ಆ ಮೊಸರನ್ನು ತಿಕ್ಕಬೇಕ, ಕುರ್ತಾನು ಒಗಿಬೇಕ, ಸೀರೆನು ಒಗಿಬೇಕ. ನಮಸ್ಕಾರ ಗೆಳೆಯರೇ, ಇದು ಸೈಯದ್ ಕಾಮಿಡಿ ಅಂತ ನಮ್ಮ ಬಿಜಾಪುರದ ಒಬ್ಬ ಕಲಾವಿದರು ಇನ್ನು ಬೆಳೆಯಾಕತ್ತಾರ. ಇವ್ರ ಯೂಟ್ಯೂಬ್ ಚಾನಲ್ ಹೆಸರ ಸೈಯದ್ ಕಾಮಿಡಿ. ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಏನಾದ್ರೂ ಅನಿಸಿಕೆಗಳು ಇದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸ್ರಿ. ಏನಾದ್ರೂ ವಿಡಿಯೋದಲ್ಲಿ ತಪ್ಪು ತಡೆ ಆದ್ರೆ ದಯವಿಟ್ಟು ಎಲ್ಲರೂ ತಮ್ಮ ಹೊಟ್ಟೆಗೆ ಹಾಕೊಂಡು ನಮ್ಗೆಲ್ಲರೂ ಕ್ಷಮಿಸ್ರಿ. ಶಿವನ ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ ಅಲ್ಲಿ ತನ ನಮಸ್ಕಾರ.